Hi hello, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಹಾಗಾಗಿ ಇವತ್ತು ಅಮಾವಾಸ್ಯೆ ಇರೋದ್ರಿಂದ ಎಲ್ಲ ನಿನ್ನೆನೇ ಮನೆಯೆಲ್ಲ ಕ್ಲೀನ್ ಮಾಡಿದ್ವಿ. ನಮ್ಮ ಕೌಶಿಕಿಗೆ ಹುಷಾರಿಲ್ಲ, ಹಾಸ್ಪಿಟ್ಲಿಗೆ ಅದಕ್ಕೆಲ್ಲ ಹೋಗಿ ಬರೋದಾಯಿತು. ನಾನು ಸೋಮವಾರನೇ ಮಾಡಬೇಕು ಅಂದ್ಕೊಂಡಿದ್ದೆ ಮನೆ ಕ್ಲೀನ್, ಅಂದರೆ ಬುಧವಾರ ಮಾಡಿದೆ. ನಮ್ಮ ಕೌಶಿಕಿಗೆ ಹುಷಾರಿರಲಿದ್ದಕ್ಕೆ ಅವನಿಗೂ ಸ್ವಲ್ಪ ಎಣ್ಣೆ ಅದು ಹಾಕಿದೆ, ಸ್ವಲ್ಪ ಹುಷಾರಾಗಿದ್ದ. ಹಾಗಾಗಿ ಜ್ವರ ಅದು ಚೆಕ್ ಮಾಡಿದೆ, ಜ್ವರ ಏನು ಇರಲಿಲ್ಲ ಅವನಿಗೆ. ಆಟ ಆಡ್ತೀನಿ ಅಂತಂದ, ಆಟ ಆಡ್ಕೊತ ಇದ್ದ ಅವನು. ಹಾಗೆ ನಾನು ಕೆಲಸ ಮಾಡ್ಕೋಬೇಕಿತ್ತು. ಇವತ್ತು ನನ್ನ ಬರ್ತಡೇ ಇದೆ, ಹಾಗಾಗಿ ನಾನು ನಮ್ಮಮ್ಮ ಜಳಕ ಮಾಡಿ ಪೂಜೆ ಅದೆಲ್ಲ ಮಾಡಮ್ಮ ಅಂತ ಹೇಳ್ತಾಯಿದ್ರು. ನಮ್ಮತ್ತೆ ಅರಿವೆ ಅದೆಲ್ಲ ತೊಳಿತಾಯಿದ್ರು. ಆಯಿತಮ್ಮ ಮಾಡ್ತೀನಿ ಅಂದೆ. ನಮ್ಮ ಚಿನ್ನಿ ಕರಿತಾ ಇದ್ಲು ನನ್ನ ಹತ್ರ ಬಾ ಬಾ ಅಂತ. ಅವಳ ಜೊತೆಗೆ ಹೋಗಿ ಅವಳ ಜೊತೆ ಸ್ವಲ್ಪ ಆಟ ಆಡಿ ಅವಳ ಜೊತೆಗೆ ಒಂದು ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿದೆ. ನೋಡಿ ನನ್ನ ಮಗಳು ಕುತ್ಕೊತಾ ಇದ್ದಾಳೆ ಇವಾಗ, ಎಷ್ಟು ಚೆನ್ನಾಗಿ ಆಟ ಆಡ್ತಾ ಇದ್ದಾಳೆ ಕುತ್ಕೊಂಡು. ನನಗೆ ನಂಬೋಕ್ಕಾಗಲ್ಲ ಇವಳು ಇಷ್ಟು ಬೇಗ ಬೇಗ ಎಲ್ಲ ಮಾಡೋದು ನೋಡಿ, ಎಷ್ಟು ಚೆನ್ನಾಗಿ ಆಟ ಆಡ್ತಾ ಇದ್ದಾಳೆ ಅವಳು. ನಮ್ಮ ಕೌಶಿಕ್ ಹೀಗೆಲ್ಲ ಮಾಡಲಿಲ್ಲ ಅವನು, ಕುತ್ಕೊಳ್ಳೂ ಇಲ್ಲ ಏನೂ ಇಲ್ಲ, ಒಮ್ಮಾಗಲೇ ಅವನು ನಡೆದಾಡಿದ್ದ. ಇವಳು ಮಾಡೋದು ನೋಡಿದರೆ ಖುಷಿ ಆಗುತ್ತೆ ನಮಗೆ. ಹಾಗೆ ನನ್ನ ಬರ್ತಡೇ ಇತ್ತಲ್ಲ ಇವತ್ತು, ಅದಕ್ಕೆ ತಲೆ ಸ್ನಾನ ಮಾಡಿ ನಮ್ಮಮ್ಮ ಗುಡಿಗೆ ಅದಕ್ಕೆ ಹೋಗಿ ಬಾ ಅಂತ ಹೇಳಿದರು. ನನ್ನ ಮಗನಿಗೆ ಹುಷಾರಿಲ್ಲದಕ್ಕೆ ಎಲ್ಲಿ ಗುಡಿಗೆ ಹೋಗಲಿಲ್ಲ ನಾನು. ಹಾಗೆ ಮನೆಯಲ್ಲೇ ಪೂಜೆ ಮಾಡಿ ದೇವ್ರಿಗೆ ಕೈ ಮುಗಿದೆ, ತಲೆ ಸ್ನಾನ ಮಾಡಿ. ನನ್ನ ಮಗನೂ ಎದ್ದು ಅವನು ಚಿನ್ನಿ ಜೊತೆಗೆ ಆಟ ಆಡ್ಕೊತ ಕೂತ್ಕೊಂಡಿದ್ದ. ಅವನು ಛತ್ರಿ ಹಿಡ್ಕೊಂಡು ಆಟ ಆಡ್ತಾ ಇದ್ದ. ಬೇಡಪ್ಪ ಕೊಡು ಅಂದರೂ ಕೊಡ್ತಾ ಇರಲಿಲ್ಲ ಅವನು. ನೋಡಿ ನಮ್ಮ ಮಗಳು ಎಷ್ಟು ಚೆನ್ನಾಗಿ ಆಟ ಆಡ್ತಾ ಇದ್ದಾಳೆ. ಅವ್ನು ನೋಡಿ ನೋಡಿ ಅವನ ಜೊತೆಗೆ ಆಟ ಆಡೋಕೆ ಹೋಗೋದು, ಅವನ ಕೈಯಲ್ಲಿ ಸಾಮಾನು ಕಸ್ಕೊಳಕ್ಕೆ ಹೋಗೋದು ಮಾಡ್ತಾಯಿದ್ಲು. ನನ್ನ ಬರ್ತಡೇ ನಾನು ಯಾವತ್ತೂ ಆಚರಿಸ್ಕೊಂಡಿಲ್ಲ, ಆಚರಿಸ್ಕೊಳೋದು ಇಲ್ಲ, ನನಗೇನು ಇಷ್ಟ ಇಲ್ಲ ಅದು. ಹಾಗಾಗಿ ನಾನೇನು ಮಾಡಲಿಲ್ಲ. ನಮ್ಮ ಯಜಮಾನ್ರು ಅವರು ಮಾಡ್ಕೊಳಲ್ಲ, ನಾನು ಮಾಡ್ಕೊಳಲ್ಲ, ನಮ್ಮ ಮಕ್ಳದ್ದಷ್ಟೇ ನಾವು ಮಾಡೋದು. ಹಾಗಾಗಿ ನಾವೇನು ತಲೆ ಕೆಡಿಸ್ಕೊಳ್ಳಿಲ್ಲ. ಅದಕ್ಕೆ ತಲೆ ಸ್ನಾನ ಮಾಡಿ ಇವಾಗ ನಾನು ದೇವ್ರಿಗೆ ಕೈ ಮುಗಿದು ಬಂದೆ. ಅಮ್ಮ ದೇವಸ್ಥಾನಕ್ಕೆ ಹೋಗು ಅಂದ್ಲು. ನಾನು ಇಲ್ಲಮ್ಮ, ಕೌಶಿಕ್ ಹುಷಾರಿಲ್ಲ, ಅವನು ಬರ್ತಾನೆ, ಮಳೆ ಹತ್ತಿದೆ ಅಂತ ಹೇಳಿ ಅಲ್ಲೇ ಇದು ಮಾಡ್ತಾಯಿದ್ದೆ. ಒಂದು ಸ್ವಲ್ಪ ಹುಗ್ಗಿ ಸ್ವೀಟ್ ಏನಾದರೂ ಮಾಡು ಅಂದ್ಲು. ಆಯ್ತಮ್ಮ, ಇವತ್ತು ಅಮಾವಾಸ್ಯೆ ಇರೋದ್ರಿಂದ ನಮ್ಮದು ಗಾಡಿ ಪೂಜೆ ಅದು ಇರುತ್ತೆ, ಹಾಗಾಗಿ ಎಡಿಗೆ ಬೇಕು ಅಂದ ಸ್ವಲ್ಪ ಹುಗ್ಗಿ ಚಪಾತಿ ಅದನ್ನು ಮಾಡಿ ಇವತ್ತಿನ ಅಡುಗೆ ಮುಗಿಸಿದೆ ನಾನು. ಏನೂ ಇರಲಿಲ್ಲ ಅಡುಗೆ ಮಾಡೋದು. ಪಂಚಮಿ ಇರೋದ್ರಿಂದ ಪಂಚಮಿಗೆ ಹಾಕಿದ್ರಾಯ್ತು, ಬೆಳಗ್ಗೆ ಎರಡು ಮೇಲೆ ಮೇಲೆ ಆದರೆ ಸ್ವೀಟ್ ತಿನ್ನಲ್ಲ ಅವರು ಅಂತ ಹೇಳಿ ಒಂದೇ ದಿನ ಮಾಡಿದ್ರಾಯ್ತು ಅಂತ. ಹಾಗೆ ನನ್ನ ಮಗಳು ಅಳ್ತಾಯಿದ್ಲು, ನಮ್ಮಮ್ಮ ನಮ್ಮ ಅಜ್ಜಿ ಅವರು ಮಾಡ್ತಾಯಿದ್ರು ಚಪಾತಿ. ನಾನು ನಮ್ಮ ಚಿನ್ನಿ ಕರ್ಕೊಂಡು ಕೂತ್ಕೊಂಡಿದ್ದೆ. ನಮ್ಮ ಕೌಶಿಕ್ನು ಬರೀ ಹೊರಗೆ ಆಚೆನೇ ಹೋಗ್ತಾ ಇದ್ದ. ಅದಕ್ಕೆ ನಮ್ಮಮ್ಮ ನಾನು ಅವಳು ಕರ್ಕೊತೀನಿ, ನೀನು ಅವ್ನು ಕರ್ಕೊ ಹೋಗು ಅಂತ ಹೇಳ್ತಾಯಿದ್ರು. ನೋಡಿ ಅವನು ಮಳೆ ಬರ್ತಾಯಿದೆ ಅಂದರೂ ಕೇಳ್ತಾ ಇರಲಿಲ್ಲ, ಹಸು ಹತ್ರ ಹೋಗಿ ಆಟ ಆಡ್ತಾಯಿದ್ದ.
ಆಮೇಲೆ ನಮ್ಮಮ್ಮನೂ ಊರಿಗೆ ಹೋದರು ಹೊಕ್ಕಿನಿ ಅಂತ. ಬೇಡಮ್ಮ ಇರು ಅಂದೆ. ಇಲ್ಲಮ್ಮ ಪೂಜೆ ಮಾಡಬೇಕು ನಾನು ಅಮಾವಾಸ್ಯೆದು ಹೊಕ್ಕಿನಿ ಅಂತ ಹೇಳಿ ಅವರು ಹೊರಟರು. ನಮ್ಮ ಚಿನ್ನಿ ನೋಡಿ ಗಾಡಿ ಆನ್ ಮಾಡು ಅಂತ ಅವ್ರ ಚಿಕ್ಕಪ್ಪಗೆ ಹೇಳ್ತಾ ಇದ್ಲು. ಅವರು ಗಾಡಿ ಶುರು ಮಾಡಿ ಸ್ವಲ್ಪ ಹೊತ್ತು ಅವಳನ್ನ ಆಟ ಆಡಿಸ್ತಾ ಇದ್ದರು. ಹಂಗೆ ಗಾಡಿ ಪೂಜೆನೂ ಮಾಡಿದರು. ಇವತ್ತು ಅಮಾವಾಸ್ಯೆ ಇರೋದ್ರಿಂದ ಎಲ್ಲ ಪೂಜೆ ಅದು ಎಲ್ಲ ಆಯಿತು. ಆಮೇಲೆ ಚಪಾತಿ, ಬೆಂಡೆಕಾಯಿ ಪಲ್ಯ, ಹುಗ್ಗಿ ಮಾಡಿದ್ದೆ. ಎಲ್ಲರೂ ಊಟ ಮಾಡಿಕೊಂಡು ಇವತ್ತಿನ ಡೇ ಮುಗಿಸಿದ್ವಿ. ಇವತ್ತಿನ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ಲೀಸ್ ಸಪೋರ್ಟ್ ಮಾಡಿ. ಎಲ್ರಿಗೂ ಬಾಯ್. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ ಫ್ರೆಂಡ್ಸ್. ನೋಡಿ, ಈ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಪ್ಲೀಸ್ ಮಾಡಿ. ಹಾಗೆ ನಮ್ಮಮ್ಮ ಒಂದು ಸ್ವಲ್ಪ ಬಜ್ಜಿ ಮಾಡ್ತಾಯಿದ್ಲು, ನಮ್ಮ ಕೌಶಿಕ್ ತಿಂತಾನೆ ಏನೋ ಅಂತ. ಅವನೇನು ತಿಂತಾನೇ ಇರಲಿಲ್ಲ, ಅವ್ನಿಗೆ ಹುಷಾರಿಲ್ವಲ್ಲ, ಊಟನೇ ಬಿಟ್ಬಿಟ್ಟಿದ್ದಾನೆ ಇವಾಗ ಅವನು. ಎಲ್ರಿಗೂ ಬಾಯ್, ಮತ್ತೆ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ.